ವೀಕ್ಷಕರೇ, ಅದು ಎರಡ್ ಸಾವಿರದ ಹತ್ತೊಂಬತ್ತರ ಅಕ್ಟೋಬರ್ ಒಂದನೇ ತಾರೀಕು ತಮಿಳುನಾಡಿನ ತಿರುಚಾಪಳ್ಳಿಯಲ್ಲಿರುವಂತಹ ಸತ್ಯರಂ ಅನ್ನುವಂಥ ಬಸ್ ಸ್ಟ್ಯಾಂಡ್ ನಲ್ಲಿ ಕರೂರು ಕಡೆ ಹೋಗುವಂತ ರಸ್ತೆ ಯಾವಾಗ್ಲೂ ಜನರಿಂದ ತುಂಬಿರ್ತಾ ಇತ್ತು. ಆ ಒಂದು ದಾರಿಯ ಸುತ್ತಮುತ್ತ ಶಾಲಾ ಕಾಲೇಜುಗಳು ಇರೋದ್ರಿಂದ ಅಲ್ಲಿ ಯಾವಾಗ ನೋಡಿದ್ರು ಗದ್ದಲದಿಂದ ಕೂಡಿರ್ತಾ ಇತ್ತು. ಆದ್ರೆ ಮಾರನೇ ದಿನ ಆದಂತ ಅಕ್ಟೋಬರ್ ಎರಡನೇ ತಾರೀಕು ರಾಷ್ಟ್ರೀಯ ರಜೆ ಇತ್ತು. ಅವತ್ತು ರಾತ್ರಿ ಜೋರಾಗಿ ಮಳೆ ಬರ್ತಾ ಇದ್ರಿಂದ ಆ ಒಂದು ರಸ್ತೆ ಸಂಪೂರ್ಣ ಖಾಲಿ ಇತ್ತು. ವಾಹನಗಳ ಶಬ್ದವನ್ನು ಹೊರತುಪಡಿಸಿ ಬೇರೆ ಯಾವ ಸದ್ದು ಕೂಡ ಕೇಳ್ತಿರ್ಲಿಲ್ಲ. ಮಳೆಯ ಕಾರಣದಿಂದ ಹಳ್ಳಿಯಲ್ಲಿ ಜನ ತಮ್ಮ ಮನೆಗಳಲ್ಲೇ ಇದ್ರು. ಅಂತ ನೀರವ ನಿಶಬ್ದ ರಾತ್ರಿಯಲ್ಲಿ ಸತ್ಯರಂ ಬಸ್ ಸ್ಟ್ಯಾಂಡ್ ಇಂದ ಕರೂರು ಕಡೆಗೆ ಹೋಗುವಂತ ರಸ್ತೆ ಮೇಲೆ ಒಂದು ಮೂರು ಮಹಡಿಗಳ ದೊಡ್ಡ ಕಟ್ಟಡ ಇತ್ತು. ಅಕ್ಟೋಬರ್ ಎರಡನೇ ತಾರೀಕು ಬೆಳಗಿನ ಜಾವ ಸುಮಾರು ಒಂದೂವರೆ ಇರಬಹುದು. ದೀಪಗಳ ಬೆಳಕಲ್ಲಿ ಹೊಳಿತದಂತ ಆ ಒಂದು ಕಟ್ಟಡದ ಸುತ್ತ ಕೂಡ ಆರು ಜನ ಸೆಕ್ಯೂರಿಟಿಗಳು ಇದ್ರು. ಆ ದಿನ ಮಳೆ ಸುರಿತಾ ಇದ್ರಿಂದ ಮಳೆಯಲ್ಲಿ ತಪ್ಪಿಸ್ಕೊಳ್ಳೋದಕ್ಕೆ ಎಲ್ಲರೂ ಕಟ್ಟಡದ ಮುಂದೆ ಇರುವಂತ ಒಂದು ಜಾಗದಲ್ಲಿ ಒಟ್ಟಾಗಿ ನಿಂತಿದ್ರು. ಆದ್ರೆ ಕೆಲವರು ಕಟ್ಟಡದ ಹಿಂಭಾಗದಲ್ಲಿ ಕತ್ತಲಲ್ಲಿ ಕೂತ್ಕೊಂಡಿದ್ರು. ಮುಂಭಾಗದಲ್ಲಿ ಮಳೆಯಿಂದ ತಪ್ಪಿಸ್ಕೊಂಡು ಕೂತಿದ್ದಂತ ಸೆಕ್ಯೂರಿಟಿಗಳು ತಾವು ಆ ಕಟ್ಟಡದ ಕಾವಲನ್ನ ಕಾಯ್ತಿದ್ದೇವೆ ಅಂತ ಭಾವಿಸಿದ್ರು. ಆದ್ರೆ ಹಿಂಭಾಗದಲ್ಲಿದ್ದವರು ತುಂಬಾ ರಹಸ್ಯವಾಗಿ ತಮ್ಮ ಕೆಲಸವನ್ನ ಮಾಡ್ತಿದ್ರು. ಯಾವುದೇ ಸದ್ದು ಗದ್ದಲವಿಲ್ಲದೆ ಅವರು ಕಟ್ಟಡದ ಹಿಂಭಾಗದ ಗೋಡೆಯಲ್ಲಿ ಕನ್ನವನ್ನ ಕೊರಿತಾ ಇದ್ರು. ವೀಕ್ಷಕರೇ, ಅಷ್ಟಕ್ಕೂ ಈ ತಿರುಚರಪಳ್ಳಿಯನ್ನ ನಡುಗಿಸಿದಂತ ಆ ಒಂದು ದರೋಡೆ ಎಲ್ಲಿ ನಡೆದಿದ್ ಗೊತ್ತಾ? ನಮ್ಮೆಲ್ಲರಿಗೂ ಚಿರ ಪರಿಚಿತ ಇರುವಂತ Lalitha jewellers ಅಂಗಡಿಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರ ಅಕ್ಟೋಬರ್ ಎರಡನೇ ತಾರೀಕು ಬೆಳಗ್ಗೆ ಸಾಮಾನ್ಯವಾಗಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಅಂಗಡಿಯನ್ನು ತೆಗೆದಿದ್ದಂತ ಸಿಬ್ಬಂದಿ ಒಳಗಡೆ ಹೋದಾಗ ಅಲ್ಲಿ ಒಂದು ಕೂಡ ಚಿನ್ನಾಭರಣ ಕಾಣಲೇ ಇಲ್ಲ. ಆಗ ಅವರು ಆತಂಕಕ್ಕೆ ಒಳಗಾದ್ರು. ತಕ್ಷಣ ಅಲ್ಲಿದ್ದವರು ಪೊಲೀಸರಿಗೆ ಕರೆ ಮಾಡಿ ಮಾಹಿತಿಯನ್ನ ಕೊಟ್ಟರು. ಕಟ್ಟುನಿಟ್ಟಾದ ಭದ್ರತಾ ವ್ಯವಸ್ಥೆ, ಕಣ್ಣು ಮಿಟುಕಿಸದೆ ಕಾಯ್ದಿದ್ದಂತ ಕಾವಲುಗಾರರು, ಇಷ್ಟೆಲ್ಲ ಭದ್ರತಾ ವ್ಯವಸ್ಥೆ ಇದ್ರೂ ಕೂಡ ಈ ದರೋಡೆ ಆಗೋದಕ್ಕೆ ಹೇಗ್ ಸಾಧ್ಯ, ಯಾರ ನಿರ್ಲಕ್ಷ್ಯ ಇದಕ್ಕೆ ಕಾರಣ ಅಂತ ಪೊಲೀಸರು ಯೋಚಿಸ್ತಾ ಇದ್ರು. ಗ್ರೌಂಡ್ ಫ್ಲೋರ್ ನಲ್ಲಿ ಇರುವಂತ ಮ್ಯಾನೇಜರ್ ರೂಮ್ ಇಂದ ಕಳ್ಳರು ಅಂಗಡಿ ಒಳಗೆ ಪ್ರವೇಶ ಮಾಡಿದ್ರು. ಮನುಷ್ಯರು ಹೋಗುವಷ್ಟು ದೊಡ್ಡ ರಂಧ್ರವನ್ನ ಮಾಡಿಟ್ಟು ಅದ್ರ ಮೂಲಕ ಅವರು ಒಳಗಡೆ ಬಂದು ಎಲ್ಲವನ್ನೂ ಕೂಡ ದೋಚಿ ಮತ್ತೆ ಅದೇ ದಾರಿಯಿಂದ ಹೊರಟು ಹೋಗಿದ್ರು. ಸಿಸಿಟಿವಿ ದೃಶ್ಯಗಳನ್ನ ಪರಿಶೀಲನೆ ಮಾಡಿದಾಗ ಜೀನ್ಸ್ ಮತ್ತು ಜರ್ಕಿನ್ ಅನ್ನು ಧರಿಸಿದಂತ ಮತ್ತೆ ಮುಖಕ್ಕೆ ಚಿಕ್ಕ ಮಕ್ಕಳಾಗಿ ಮಾಸ್ಕ್ ಅನ್ನು ಧರಿಸಿದಂತ ಒಬ್ಬ ವ್ಯಕ್ತಿ ಸಿಸಿಟಿವಿಯಲ್ಲಿ ಕಾಣಿಸ್ಕೊಳ್ತಾನೆ. ಅವನು ನೆಲದ ಮೇಲೆ ತೆಳ್ಕೊಂಡು ಬಂದು ಶೋಕೇಸ್ ಮೇಲೆ ಇರುವಂತ ಗ್ಲಾಸ್ ಅನ್ನ ಒಡೆದು ಅಲ್ಲಿದ್ದಂತ ಎಲ್ಲ ಆಭರಣಗಳನ್ನು ಕೂಡ ದೋಚ್ಕೊಂಡು ತನ್ನ ಬಳಿ ಇದ್ದಂತ ಒಂದು ಚಿಕ್ಕ ಚೀಲದಲ್ಲಿ ತುಂಬಿಕೊಳ್ತಾನೆ. ಮತ್ತೆ ಅದೇ ರಂಧ್ರದ ಮೂಲಕ ಮತ್ತೊಬ್ಬ ವ್ಯಕ್ತಿ ಒಳಬಂದು ಗ್ರೌಂಡ್ ಫ್ಲೋರ್ ನಲ್ಲಿ ಇದ್ದಂತ ಚಿನ್ನ, ವಜ್ರ, ಪ್ಲಾಟಿನಂ ಎಲ್ಲವನ್ನೂ ಕೂಡ ಕಳ್ತನ ಮಾಡಿ ಹಣ ಇದ್ದಂತ ಲಾಕರ್ ಅನ್ನು ಕೂಡ ಒಡೆದು ಅದರಲ್ಲಿ ಇದ್ದಂತ ದುಡ್ಡನ್ನು ಕೂಡ ದೋಚುತ್ತಾರೆ. ಅವರ ನಡೆ, ನುಡಿ, ಉಡುಗೆ, ವೇಷಗಳನ್ನ ನೋಡಿ ಪೊಲೀಸರು ಅವರೆಲ್ಲರೂ ಕೂಡ ಉತ್ತರ ಭಾರತಕ್ಕೆ ಸೇರಿದಂತ ಕಳ್ಳರು ಅಂತ ಊಹೆ ಮಾಡ್ತಾರೆ. ಈ ಲೋಹಿ ಪ್ಯಾಂಟ್ಸ್ ಅನ್ನು ತೊಟ್ಟು ವಿಶಿಷ್ಟ ರೀತಿಯ ಚಪ್ಪಲಿಗಳನ್ನ ಹಾಕೊಂಡಿರೋದು ಉತ್ತರ ಭಾರತೀಯರಿಗೆ ಸಾಮಾನ್ಯವಾದಂತ ಗುರುತಿದ್ದಾಗೆ. ಮತ್ತೆ ಅವರು ಕಳ್ತನವನ್ನ ತುಂಬಾ ಚಾಣಾಕ್ಷತೆಯಿಂದ ಮಾಡಿ ಮುಗಿಸಿದ್ರು. ಅವರು ಕಳ್ತನವನ್ನು ಮಾಡಿದ್ಮೇಲೆ ಅವರು ನಡೆದು ಹೋಗುವಂತ ದಾರಿಯಲ್ಲಿ ಖಾರದ ಪುಡಿಯನ್ನ ಚೆಲ್ಲಿದ್ರು. ಅದು ಅವರ ನೈಪುಣ್ಯತೆಗೆ ಮತ್ತೊಂದು ಸಾಕ್ಷಿ. ಏಕೆಂದ್ರೆ ತಮ್ಮ ವಾಸನೆ ಪೊಲೀಸ್ ನಾಯಿಗಳಿಗೆ ಸಿಗದಂತೆ ಹಾಗೂ ಗುರುತುಗಳು ಫೋರೆನ್ಸಿಕ್ ಪರೀಕ್ಷೆಯಲ್ಲಿ ಸಿಗದಂತೆ ನಿಗಾವಹಿಸಿದ್ರು. ಪೊಲೀಸರ ಸೂಚನೆಯಂತೆ ಎಲ್ಲಾ ಚೆಕ್ ಪೋಸ್ಟ್ಗಳನ್ನು ಕೂಡ ಬಿಗಿ ಮಾಡಲಾಯಿತು. ರೈಲ್ವೆ ಸ್ಟೇಷನ್, ಬಸ್ ಸ್ಟ್ಯಾಂಡ್ ಈ ರೀತಿ ಎಲ್ಲಾ ಕಡೆ ಪೊಲೀಸ್ನ ಫೋರ್ಸ್ ಅನ್ನ ನೇಮಿಸಲಾಗಿತ್ತು. ಪ್ರಾಥಮಿಕ ಮಾಹಿತಿ ಪ್ರಕಾರ ಚಿನ್ನ, ವಜ್ರ, ಪ್ಲಾಟಿನಂ ಸೇರಿ ಸುಮಾರು ಮೂವತ್ತು ಕೆಜಿಯಷ್ಟು ಅಮೂಲ್ಯ ವಸ್ತುಗಳನ್ನ ಈ ಕಳ್ಳರು ಕದ್ದಿದ್ರು. ಆದರೆ ಬೆಳ್ಳಿ ವಸ್ತುಗಳಿಗೆ ಮಾತ್ರ ಅವರು ಕೈಯನ್ನ ಹಾಕಿರಲಿಲ್ಲ. ಆ ಮೂರಂತಸ್ತಿನ ಕಟ್ಟಡದಲ್ಲಿ ಕೇವಲ ಗ್ರೌಂಡ್ ಫ್ಲೋರ್ ನಲ್ಲಿ ಮಾತ್ರ ಅವರು ಕಳ್ತನ ಮಾಡಿದ್ರು. ಲಲಿತಾ ಜ್ಯುವೆಲರೀಸ್ ಮಾಲೀಕರಾದ ಕಿರಣ್ ಕುಮಾರ್ ಕೊಟ್ಟಂತ ಲೆಕ್ಕದ ಪ್ರಕಾರ ಸುಮಾರು ಎಂಟುನೂರಕ್ಕೂ ಹೆಚ್ಚು ಆಭರಣಗಳು ಕಳ್ತನ ಆಗಿದ್ವು. ಪೊಲೀಸರಿಗೆ ಬಂದಂತ ಮಾಹಿತಿಗಳನ್ನ ಅವರು ಸಂಗ್ರಹ ಮಾಡಿದ ನಂತರ ಸುಳುವುಗಳನ್ನ ಆಧರಿಸಿ ಏಳು ವಿಶೇಷ ತಂಡಗಳನ್ನ ರಚನೆ ಮಾಡಿ ತನಿಖೆಯನ್ನ ಶುರು ಮಾಡ್ತಾರೆ. ದರೋಡೆ ಆದಂತ ಜಾಗದಲ್ಲಿ ಮೊಬೈಲ್ ಸಿಗ್ನಲ್ಗಳನ್ನು ಕೂಡ ಅವರು ಪರೀಕ್ಷೆ ಮಾಡ್ತಾರೆ. ಆದ್ರೆ ಅವ್ರಿಗೆ ಅಲ್ಲಿ ಯಾವ ಸುಳುಹು ಸಿಗೋದಿಲ್ಲ. ಸಾಮಾನ್ಯವಾಗಿ ಉತ್ತರ ಭಾರತೀಯರು ತಂಗುವಂತ ಹೋಟೆಲ್ಗಳು, ಲಾಡ್ಜ್ಗಳಿಗೆ ಹೋಗಿ ಕಳೆದ ರಾತ್ರಿ ರೂಮನ್ನ ಖಾಲಿ ಮಾಡಿ ಹೊರಟವರ ವಿವರಗಳನ್ನು ಕೂಡ ಪೊಲೀಸರು ಕಲೆಕ್ಟ್ ಮಾಡೋದಕ್ಕೆ ಮುಂದಾಗ್ತಾರೆ. ಮಕ್ಕಳು ಆಟ ಆಡೋದಕ್ಕೆ ಬಳಸುವಂತ ಮಾಸ್ಕ್ ಅನ್ನ ಮಾರುವಂತ ಅಂಗಡಿಗಳಲ್ಲೂ ಕೂಡ ವಿಚಾರಣೆ ಮಾಡ್ತಾರೆ. ಇತ್ತೀಚೆಗೆ ಉತ್ತರ ಭಾರತೀಯರು ಯಾರಾದರೂ ನಾಯಿ, ಬೆಕ್ಕು ಈ ರೀತಿ ಮುಂತಾದ ಪ್ರಾಣಿಯ ಮಾಸ್ಕ್ಗಳನ್ನ ಖರೀದಿ ಮಾಡಿದಾರಂತ ಹುಡುಕಾಟವನ್ನ ನಡೆಸ್ತಾರೆ. ಈ ರೀತಿ ವಿಚಾರಣೆಯನ್ನ ಮಾಡ್ತಿರುವಾಗ ತಿರುವರೂರಿನಲ್ಲಿ ಪೊಲೀಸರಿಗೆ ಒಬ್ಬ ಕಳ್ಳ ಸಿಕ್ಬೀಳ್ತಾನೆ. ಅವನನ್ನ ಕರ್ಕೊಂಬಂದು ಸ್ಟೇಷನ್ ಅಲ್ಲಿ ವಿಚಾರಣೆ ಮಾಡಿದಾಗ ಈ ಲಲಿತಾ ಜ್ಯುವೆಲರಿ ದರೋಡೆಯಲ್ಲಿ ನಾನೊಬ್ನೇ ಭಾಗಿಯಾಗಿಲ್ಲ, ನನ್ನ ಜೊತೆ ಬೇರೆಯವರು ಕೂಡ ಇದ್ದಾರೆ ಅಂತ ಹೇಳ್ತಾನೆ. ಅದಷ್ಟೇ ಅಲ್ಲ, ಆ ಪಾಲುದಾರ ಒಬ್ಬ ಸಿನಿಮಾ ನಟ ಅಂತನೂ ಕೂಡ ಹೇಳ್ತಾನೆ. ತಕ್ಷಣ ಪೊಲೀಸರು ಆ ನಟನನ್ನು ಕೂಡ ಬಂಧಿಸಿ ವಿಚಾರಣೆ ಮಾಡಿದಾಗ ಆ ಪೂರ್ಣ ದರೋಡೆ ಯೋಜನೆ ರೂಪಿಸಿದವರು ಒಬ್ಬ ಸಿನಿಮಾ ನಿರ್ಮಾಪಕ ಅನ್ನೋದು ಪೊಲೀಸರಿಗೆ ವಿಚಾರಣೆಯಲ್ಲಿ ಗೊತ್ತಾಗುತ್ತೆ. ಅವರು ಮೂಲತಃ ತೆಲುಗು ಸಿನಿಮಾ ನಿರ್ಮಾಪಕರು. ಆದ್ರೆ ಅವರ ಸ್ವಂತ ಊರು ತಿರುವಾರೂರಿಗೆ ಸಮೀಪದಲ್ಲಿ ಇರುವಂತ ಚೀರತೋಪು ಅನ್ನುವಂತ ಊರು. ಆ ಊರಿನ ಜನರಿಗೆ ಆತ ಒಂದ್ ರೀತಿ ದೇವರಿದ್ದಂತೆ. ಊರಿನ ಜನರಿಗೆ ಆ ವ್ಯಕ್ತಿ ಬಹಳ ಸಹಾಯ ಮಾಡ್ತಿದ್ದ. ಆ ಊರ್ ಜನ ಯಾವುದೇ ಕಾರ್ಯಕ್ರಮ ಮಾಡ್ಲಿ, ಆ ವ್ಯಕ್ತಿ ಎಷ್ಟೇ ಬ್ಯುಸಿ ಇದ್ರೂ ಕೂಡ ಸಮಯ ಮಾಡ್ಕೊಂಡು ಹಾಜರಾಗ್ತಿದ್ದ. ತಾನು ದುಡಿದಿದ್ದಂತ ಹಣದಲ್ಲಿ ಒಂದಷ್ಟು ಭಾಗವನ್ನ ಆ ಊರಿನ ಜನರ ಸಹಾಯಕ್ಕಾಗಿ ಬಳಸ್ತಾ ಇದ್ದ. ಆ ಊರ್ನವ್ರಿಗೆ ಅವನು ದೇವರ ಸಮಾನ. ಆ ಊರ್ನಲ್ಲಿದ್ದಂತ ಅಂಗವಿಕಲರಿಗೆ ಈತ ನೆರವನ್ನ ನೀಡಿ ಅನಾಥ ಮಕ್ಕಳ ಕಲ್ಯಾಣಕ್ಕಾಗಿ ಅವರ ಆಶ್ರಯ, ಪೋಷಣೆ ಎಲ್ಲ ಕೂಡ ವ್ಯವಸ್ಥೆ ಮಾಡಿ ಅವರನ್ನ ನೋಡ್ಕೊಳ್ತಿದ್ದ. ಆದ್ರಿಂದ ಆ ಊರಿನ ಜನ ಅವನನ್ನ ದೇವರ ರೀತಿ ನೋಡ್ತಿದ್ರು. ಆಶ್ಚರ್ಯ ಏನಪ್ಪಾ ಅಂದ್ರೆ, ತಿರುವಾರೂರಿನಲ್ಲಿ ಬಂಧಿತಾದಂತ ಆ ವ್ಯಕ್ತಿ ಹೇಳಿದಂತ ಆ ಸಿನಿಮಾ ನಟ ಒಂದೇ ಒಂದು ಸಿನಿಮಾದಲ್ಲಿ ಅಭಿನಯಿಸಿದ್ದ. ಆ ಒಂದು ಸಿನಿಮಾ ಇನ್ನೂ ಕೂಡ ಬಿಡುಗಡೆ ಆಗಿರ್ಲಿಲ್ಲ. ಆ ಒಂದು ಸಿನಿಮಾ ಬಿಡುಗಡೆ ಮಾಡೋದಕ್ಕೆ ಕೈಯಲ್ಲಿ ಹಣ ಇಲ್ಲದೆ ಈ ದರೋಡೆ ಮಾಡೋದಕ್ಕೆ ಭಾಗಿಯಾಗಿದ್ದ ಅಂತ ಆತ ಹೇಳ್ತಾನೆ. ಅವನು ಹೇಳ್ತಿರುವಂತ ಈ ಸಿನಿಮಾ ನಟ ಮತ್ತೆ ನಿರ್ಮಾಪಕ ಈ ಇಬ್ರು ಕೂಡ ಈ ಒಂದು ದರೋಡೆಯಲ್ಲಿ ನಿಜವಾಗಿಯೂ ಭಾಗಿಯಾಗಿದ್ದಾರಾ ಅಥವಾ ಪೊಲೀಸರ ಕೈಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಆತ ಕತೆ ಹೇಳ್ತಿದ್ದಾನ ಅನ್ನುವಂತ ಅನುಮಾನ ಪೊಲೀಸರಿಗೆ ಮೂಡುತ್ತೆ. ತಿರುವಾರೂರು ಜಿಲ್ಲೆಯ ಸಿರತೋಪು ಗ್ರಾಮದ ಮುರುಗನ್ ಅನ್ನುವಂತ ವ್ಯಕ್ತಿ ಪೊಲೀಸರ ದಾಖಲೆಗಳಲ್ಲಿ ತಿರುವಾರೂರ್ ಮುರುಗನ್ ಅಂತ ಕರೆಯಲ್ಪಡುವಂತ ವ್ಯಕ್ತಿನೇ ಬಾಲ್ಯದಿಂದಲೇ ಕಳ್ತನವನ್ನ ವೃತ್ತಿಯಾಗಿ ಮಾಡ್ಕೊಂಡಿದ್ದವನು. ಮನೆಗಳಲ್ಲಿ ಕನ್ನವನ್ನು ಕೊರೆದು ಕಳ್ತನ ಮಾಡುವಂತ ವಿಷಯದಲ್ಲಿ ಅವನು ಕಿಲಾಡಿಯಾಗಿದ್ದ. ಬಾಲ್ಯದಲ್ಲಿ ಇಷ್ಟಪಟ್ಟಂತ ಹುಡುಗಿ ತನ್ನನ್ನ ಅವಮಾನಿಸಿದ್ದಾಳೆ ಅಂತ ಅದಕ್ಕಾಗಿ ಸುಂದರ ಹುಡುಗಿಯರು ನನ್ನ ಹಿಂದೆ ಬೀಳುವಂತೆ ಮಾಡ್ತೀನಿ ಅಂತ ಅವನು ಪ್ರತಿಜ್ಞೆಯನ್ನ ಮಾಡ್ಕೊಂಡಿದ್ದ. ಅಷ್ಟೇ ಅಲ್ಲ, ಆ ಪ್ರತಿಜ್ಞೆಯನ್ನ ನಿಜ ಮಾಡ್ಕೊಂಡಿದ್ದಾನೆ ಅಂತನೂ ಕೂಡ ಜನ ಮಾತನಾಡ್ತಾ ಇದ್ರು. ಈ ಸಾಮಾನ್ಯ ಕಳ್ಳತನಗಳು ಸಾಕು ಅಂತ ಎ ಟಿ ಎಂ ಯಂತ್ರಗಳನ್ನ ಒಡೆದು ಕಳ್ತನ ಮಾಡ್ಬೇಕು ಅಂತ ಈ ಮುರುಗನ್ಗೆ ಆಸೆ ಆಗುತ್ತೆ.
ಆದ್ರೆ ಒಬ್ನಿಂದ ಈ ಒಂದು ಕೆಲಸ ಸಾಧ್ಯ ಆಗಲ್ಲ ಅಂತ ತನ್ನಂತೆ ಕಳ್ತನದಲ್ಲಿ ಪರಿಣಿತಿ ಹೊಂದಂತ ಇನ್ನೂ ಕೂಡ ಹಲವರನ್ನ ಆತ ಸೇರಿಸ್ಕೊಂಡು ಅವ್ರಿಗೆ ತರಬೇತಿ ಕೊಡೋದಕ್ಕೆ ಶುರು ಮಾಡ್ತಾನೆ. ಎಟಿಎಂ ದರೋಡೆಗಳಲ್ಲಿ ಕೇವಲ ಸ್ವಲ್ಪ ಹಣ ಸಿಗುತ್ತೆ, ಆದ್ರೆ ಬ್ಯಾಂಕ್ಗೆ ಕನ್ನ ಹಾಕಿದ್ರೆ ಜಾಸ್ತಿ ಹಣ ಸಿಗುತ್ತೆ ಅಂತ ಆತ ಯೋಚಿಸಿದ್ದ. ಹೀಗಾಗಿ ಅದಕ್ಕೆ ಬೇಕಾದಂತ ಎಲ್ಲಾ ಸಿದ್ಧತೆಗಳನ್ನು ಕೂಡ ಆತ ಮಾಡ್ಕೊಂಡಿದ್ದ. ಈ ಬ್ಯಾಂಕ್ಗಳಿಗೆ ಡ್ರಿಲ್ಲಿಂಗ್ ಯಂತ್ರಗಳಿಂದ ರಂಧ್ರ ಮಾಡಿ ಹಣ ಆಭರಣಗಳನ್ನ ಕಳ್ತನ ಮಾಡೋದ್ರಲ್ಲಿ ಆತ ಕಿಲಾಡಿ ಆಗ್ತಾನೆ. ಈ ರೀತಿ ಕದ್ದಂತ ಹಣವನ್ನ ಸಿನಿಮಾಗಳಲ್ಲಿ ಹೂಡಿಕೆ ಮಾಡಿ ನಿರ್ಮಾಪಕನಾಗಿ ಬದಲಾಗ್ತಾನೆ. ಅನೇಕ ಹುಡುಗಿಯರನ್ನ ಸಿನಿಮಾ ರಂಗಕ್ಕೆ ಪರಿಚಯ ಮಾಡ್ತಾನೆ. ಸಿನಿಮಾ ಶೂಟಿಂಗ್ ಮಾಡ್ಲಿ ಅಥವಾ ಮಾಡದೇ ಇರ್ಲಿ, ಅವರ ಕಾಲ್ ಶೀಟ್ಗಳನ್ನ ಮಾತ್ರ ಬುಕ್ ಮಾಡ್ತಾ ಇದ್ದ. ತನ್ನ ಖುಷಿಗೆ ಯಾವ ಕೊರತೆ ಕೂಡ ಬಾರದಂತೆ, ತನ್ನ ಪ್ರತಿಜ್ಞೆ ವ್ಯರ್ಥ ಆಗದಂತೆ ನಡೆದುಕೊಂಡಿದ್ದ. ಸಮಯ ಕಳೆದಂತೆ ನಿಜವಾಗಿಯೇ ಒಂದು ತೆಲುಗು ಚಿತ್ರದ ಮೂಲಕ ಪ್ರೊಡ್ಯೂಸರ್ ಕೂಡ ಆಗ್ತಾನೆ. ಆದ್ರೆ ಆ ಒಂದು ಸಿನಿಮಾ ಮಧ್ಯದಲ್ಲಿ ನಿಂತು ಹೋಗುತ್ತೆ. ನಂತರ ತನ್ನ ಸೋದರ ಅಳಿಯನ ಜೊತೆ ಸೇರ್ಕೊಂಡು ಮತ್ತೊಂದು ಸಿನಿಮಾವನ್ನ ತೆಗೆಯೋದಕ್ಕೆ ಶುರು ಮಾಡ್ತಾನೆ. ಆ ಒಂದು ಸಿನಿಮಾ ಬಿಡುಗಡೆ ಮಾಡೋದಕ್ಕೆ ಕೈಯಲ್ಲಿ ಹಣ ಇಲ್ಲದೆ ಈ ಲಲಿತಾ ಜ್ಯುವೆಲರಿ ಅಂಗಡಿಯ ದರೋಡೆ ಮಾಡೋದಕ್ಕೆ ಆತ ಮುಂದಾಗಿದ್ದ. ಮತ್ತೆ ಸಿನಿಮಾ ನಿರ್ಮಾಪಕ ತನ್ನ ಸೋದರ ಅಳಿಯನ ಮಗ ಸುರೇಶ್ನನ್ನ ಹೀರೋ ಆಗಿ ಮಾಡದಂತ ಸಿನಿಮಾದ ಬಿಡುಗಡೆಗಾಗಿ ಜ್ಯುವೆಲರಿ ಅಂಗಡಿಯ ದರೋಡೆ ಪ್ಲಾನಿಂಗ್ ಅನ್ನ ಶುರು ಮಾಡಿದ್ದ. ಈ ಲಲಿತಾ ಜ್ಯುವೆಲರಿ ದರೋಡೆಗಾಗಿ ಒಂದು ತಿಂಗಳ ಕಾಲ ಯೋಜನೆಯನ್ನ ಹಾಕೊಂಡಿದ್ರು. ಅಂಗಡಿಗೆ ಬಂದು ಯಾವ ಯಾವ ಆಭರಣಗಳು ಎಲ್ಲೆಲ್ಲಿದ್ದಾವೆ ಅಂತ ಗಮನಿಸಿದ್ರು. ಅಂಗಡಿಗೆ ಯಾವ ಭಾಗದಲ್ಲಿ ಕನ್ನ ಕೊರೆದ್ರೆ ಸುಲಭವಾಗಿ ಪ್ರವೇಶ ಮಾಡಬಹುದು ಅಂತ ಯೋಜನೆಯನ್ನ ರೂಪಿಸಿದ್ರು. ನಂತರ ಸಿಸಿಟಿವಿ ಕ್ಯಾಮೆರಾಗಳನ್ನ ಅಳವಡಿಸಿದಂತ ಸ್ಥಳಗಳನ್ನ ಗಮನಿಸ್ತಾರೆ. ಹಗಲು ಮತ್ತೆ ರಾತ್ರಿ ಎಷ್ಟು ಜನ ಭದ್ರತಾ ಸಿಬ್ಬಂದಿಗಳು ಇದ್ದಾರೆ ಅಂತ ಲೆಕ್ಕ ಹಾಕ್ತಾರೆ. ಅವರು ರೌಂಡ್ಗೆ ಹೋಗುವಂತ ವಿಧಾನ, ಶಿಫ್ಟ್ ಬದಲಾವಣೆ ಮಾಡುವಂತ ಸಮಯ, ಅವರ ಬಳಿ ಇರುವಂತ ಶಸ್ತ್ರಾಸ್ತ್ರಗಳು ಇವೆಲ್ಲವನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸ್ತಾರೆ. ಆ ಎರಡು ಗಸ್ತಿಗಳ ಮಧ್ಯದ ಅಂತರವನ್ನ ಲೆಕ್ಕ ಹಾಕ್ತಾರೆ. ಅಂಗಡಿಯ ಹಿಂಭಾಗದಲ್ಲಿ ಒಂದು ಕಾಲೇಜಿನ ಕಾಂಪೌಂಡ್ ಇತ್ತು. ಆ ಒಂದು ಕಾಂಪೌಂಡ್ ಗೋಡೆ ಮತ್ತು ಈ ಜ್ಯುವೆಲರಿ ಅಂಗಡಿ ಗೋಡೆಯ ಮಧ್ಯೆ ಇರುವಂತ ಸಣ್ಣ ಜಾಗ ಒಬ್ಬ ವ್ಯಕ್ತಿ ಸುಲಭವಾಗಿ ನಿಲ್ಬಹುದಿತ್ತು. ಇದೇ ಜಾಗದಲ್ಲಿ ನಿಂತ್ಕೊಂಡು ರಂಧ್ರವನ್ನ ಕೊರಿಬಹುದು ಅಂತ ಅವರು ಲೆಕ್ಕ ಹಾಕ್ತಾರೆ. ಆ ಒಂದು ಸಣ್ಣ ಜಾಗದ ಕಡೆ ಈ ಭದ್ರತಾ ಸಿಬ್ಬಂದಿ ಗಸ್ತಿಗೆ ಬರೋದಿಲ್ಲ ಅಂತ ತಿಳಿದುಕೊಂಡ ನಂತರ ಆ ಸ್ಥಳವನ್ನ ತಮ್ಮ ಅನುಕೂಲಕರವಾದಂತಹ ಜಾಗ ಅಂತ ಗುರುತಿಸ್ಕೊಂಡ್ರು. ಅವರು ಕೇವಲ ಒಂದು ರಾತ್ರಿಯಲ್ಲಿ ಡ್ರಿಲ್ಲಿಂಗ್ ಅನ್ನ ಪೂರ್ಣಗೊಳಿಸಲಿಲ್ಲ. ಸುತ್ತಿಗೆಯನ್ನ ಬಳಸಿ ನಾಲ್ಕು ದಿನಗಳ ಕಾಲ ಗೋಡೆ ರಂಧ್ರವನ್ನ ಮಾಡ್ತಾರೆ. ಆ ಒಂದು ಡ್ರಿಲ್ಲಿಂಗ್ ಶಬ್ದ ಹೊರಗಡೆ ಬರಬಾರ್ದು ಅಂತ ಒದ್ದೆ ಗೋಣಿಚೀಲವನ್ನು ಕೂಡ ಬಳಸಿದ್ರು. ಆಮೇಲೆ ಎಲ್ಲ ಪೂರ್ವ ಸಿದ್ಧತೆಗಳನ್ನ ಮಾಡ್ಕೊಂಡ ನಂತರ ತಾವು ನಿಗದಿಪಡಿಸಿದಂತ ದಿನ ತಮ್ಮ ಕೆಲಸವನ್ನ ರಹಸ್ಯವಾಗಿ ಮಾಡಿ ಮುಗಿಸಿದ್ರು. ಇವರು ಕದ್ದಂತ ಸುಮಾರು ಮೂವತ್ತು ಕೆಜಿ ತೂಕದ ಎಂಟುನೂರು ಆಭರಣಗಳ ಮೌಲ್ಯ ಸರಿಸುಮಾರು ಹದಿಮೂರು ಕೋಟಿ ಅಂತ ಅಂದಾಜು ಮಾಡಲಾಗಿತ್ತು. ಅಕ್ಟೋಬರ್ ಮೂರನೇ ತಾರೀಕು ರಾತ್ರಿ ಪೊಲೀಸ್ ವಾಹನಗಳು ಅವರನ್ನ ಹತ್ತಿರದಿಂದ ಹಿಂಬಾಲಿಸಿದಾಗ ಆ ಬೈಕ್ನ ವೇಗ ಹೆಚ್ಚಾಗುತ್ತೆ. ಹಿಂಭಾಗದಲ್ಲಿ ಕೂತಿದ್ದಂತ ವ್ಯಕ್ತಿ ಅದರಿಂದ ಹಾರಿ ತಪ್ಪಿಸ್ಕೊಳ್ತಾನೆ. ಆ ವ್ಯಕ್ತಿ ಹೆಸರು ಸುರೇಶ್, ಅಂದ್ರೆ ಈ ಬಿಡುಗಡೆಯಾಗದಂತ ಸಿನಿಮಾದ ಹೀರೋ. ಇನ್ನು ಆ ಬೈಕ್ ಅನ್ನ ಓಡಿಸ್ತಿದ್ದಂತ ವ್ಯಕ್ತಿ ಹೆಸರು ಮಣಿಕಂಠ. ಅವನು ಪೊಲೀಸರ ಕೈಗೆ ಸಿಕ್ಬೀಳ್ತಾನೆ. ಅವನ ಬಳಿ ಸುಮಾರು ನಾಲ್ಕೂವರೆ ಕೆಜಿ ತೂಕದ ಚಿನ್ನಾಭರಣಗಳು ಇದ್ವು. ನಂತರ ಪೊಲೀಸರು ಅವನನ್ನ ವಿಚಾರಣೆ ಮಾಡಿದಾಗ ಅವನ ಮೂಲಕ ಸುರೇಶ್ನ ಹೆಸರು ಬೆಳಕಿಗೆ ಬರುತ್ತೆ. ಆದ್ರೆ ಪೊಲೀಸರಿಗೆ ಈ ಸುರೇಶ್ನ ಹಿಡಿಯೋದಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಆದ್ರೆ ಅವನ ತಾಯಿ ಅಂದ್ರೆ ಈ ಮುರುಗನ ಅಕ್ಕ ಕನಕವಲ್ಲಿ ಸಿಕ್ಕಾಕೊಳ್ತಾಳೆ. ವಿಚಾರಣೆ ಮಾಡೋದಕ್ಕೆ ಪೊಲೀಸರು ಆಕೆ ಮನೆಗೆ ಹೋದಾಗ ಕಳ್ತನಾದಂತ ಅರ್ಧ ಕೆಜಿ ಆಭರಣ ಆಕೆಯ ಮನೆಯಲ್ಲೇನೆ ಸಿಗುತ್ತೆ. ನಂತರ ತಾಯಿಯನ್ನ ಬಂಧಿಸಲಾಗಿದೆ ಅಂತ ಗೊತ್ತಾಗಿ ಈ ಸುರೇಶ್ ತಿರುವನಲೈ ಸಿಂಗಂ ಕೋರ್ಟ್ನಲ್ಲಿ ಅಕ್ಟೋಬರ್ ಹತ್ತನೇ ತಾರೀಕು ಸಿಕ್ಬೀಳ್ತಾನೆ. ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಅಕ್ಟೋಬರ್ ಹನ್ನೊಂದನೇ ತಾರೀಕು ಈ ದರೋಡೆ ಕಳ್ಳರ ನಾಯಕ ತಿರುವರೂರ್ ಮುರುಗನ್ ಬೆಂಗಳೂರು ಕೋರ್ಟ್ನಲ್ಲಿ ಸಿಕ್ಕಾಕೊಳ್ತಾನೆ. ವೀಕ್ಷಕರೇ, ಇಲ್ಲಿಗೆ ಈ ಲಲಿತಾ ಜ್ಯುವೆಲರಿ ಪ್ರಕರಣ ಮುಗಿದು ಅಂತ ನೀವು ಅನ್ಕೋಬಹುದು. ಆದ್ರೆ ಇಲ್ಲಿ ಆತ ಕಳ್ತನ ಮಾಡಿದ್ದು ಕೇವಲ ಇದೊಂದೇ ಪ್ರಕರಣದಲ್ಲ. ಬೆಂಗಳೂರಲ್ಲಿ ಅವನು ಮಾಡಿರುವಂತ ಇನ್ನೊಂದು ಆಭರಣ ಕಳ್ತನ ಪ್ರಕರಣದಲ್ಲೂ ಕೂಡ ಸಿಕ್ಕಾಕೊಳ್ತಾನೆ. ಅಂದ್ರೆ ತಮಿಳುನಾಡು ಪೊಲೀಸರು ಅವನನ್ನ ಬಂಧಿಸುವಂತ ಅವಕಾಶವನ್ನು ಕೂಡ ಕೊಡದೆ ಸಣ್ಣ ಕಳ್ತನ ಆರೋಪದಲ್ಲಿ ಬೆಂಗಳೂರಲ್ಲಿ ಆತ ಸಿಕ್ಕಾಕೊಳ್ತಾನೆ. ನಮ್ಮ ಬೆಂಗಳೂರಿನ ಪೊಲೀಸರಿಗೆ ತಮಿಳುನಾಡಲ್ಲಿ ಆದಂತ ಲಲಿತಾ ಜ್ಯುವೆಲರಿ ದರೋಡೆ ಬಗ್ಗೆ ಗೊತ್ತಿತ್ತು. ಹೀಗಾಗಿ ಪೊಲೀಸರು ಮುರುಗನ್ ಮೇಲೆ ಐದು ಕೋಟಿ ರೂಪಾಯಿಗಳ ಕಳ್ತನ ಪ್ರಕರಣವನ್ನ ಹಾಕ್ತಾರೆ. ಭಾರತದಿಂದ ಸುಮಾರು ಅವನ ಹೆಸರಲ್ಲಿ ಇನ್ನೂರಿಂದ ನಾನೂರು ಪ್ರಕರಣಗಳು ದಾಖಲಾಗಿದ್ವು. ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ, ಕರ್ನಾಟಕಗಳಲ್ಲಿ ಅವನ ಮೇಲೆ ಅನೇಕ ಪ್ರಕರಣಗಳು ದಾಖಲಾಗಿದ್ವು. ಅವನ ಮೇಲೆ ಸುಮಾರು ಇಪ್ಪತ್ತು ವರ್ಷದ ಅಪರಾಧದ ಇತಿಹಾಸ ಇತ್ತು. ನಂತರ ಇವನಿಂದ ಸುಮಾರು ಹನ್ನೆರಡು ಕೆಜಿ ಆಭರಣಗಳನ್ನ ವಶಪಡಿಸ್ಕೊಳ್ತಾರೆ. ಇದನ್ನೆಲ್ಲ ಮಾಡಿದ್ದು ಕರ್ನಾಟಕ ಪೊಲೀಸ್. ಈ ಮುರುಗನ್ ಮೂಲಕ ವಶಪಡಿಸ್ಕೊಂಡಂತ ಹನ್ನೆರಡು ಕೆಜಿ ಚಿನ್ನಾಭರಣಗಳಲ್ಲದೆ ಕಳ್ತನ ಮಾಡೋದಕ್ಕೆ ಸಹಾಯ ಮಾಡದಂತ ಗಣೇಶ್ ಅನ್ನೋನು ಕೂಡ ಬಂಧಿಸಿದಾಗ ಅವನಿಂದನೂ ಕೂಡ ಸುಮಾರು ಆರು ಕೆಜಿ ಆಭರಣಗಳು ಸಿಗ್ತವೆ. ಆದರೆ ಎರಡ್ ಸಾವಿರದ ಇಪ್ಪತ್ತರ ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕು ಅನಾರೋಗ್ಯ ಕಾರಣಗಳಿಂದ ಈ ಮುರುಗನ್ ಜೈಲಿನಲ್ಲೇ ನಿಧನನಾಗ್ತಾನೆ. ಕೆಲವರು ಆತನಿಗೆ ಏಡ್ಸ್ ಕಾಯಿಲೆ ಇತ್ತು, ಹೀಗಾಗಿ ಸತ್ವಾದಂತನೂ ಕೂಡ ಹೇಳ್ತಾರೆ. ಮುಖ್ಯ ಅಪರಾಧಿ ನಿಧನ ಆಗಿದ್ದ ಕಾರಣ ಪ್ರಕರಣ ಇನ್ನೂ ಕೂಡ ನಿಧಾನವಾಗಿ ಮುಂದುವರಿತಾ ಇದೆ. ಅದಷ್ಟಲ್ಲದೆ ಈ ಮುರುಗನ್ ಕದ್ದಂತ ಹಣದಿಂದ ತನ್ನ ಊರ್ನವ್ರಿಗೆ ಬೇಕಾದಂತ ಸಹಾಯವನ್ನು ಕೂಡ ಮಾಡ್ತಿದ್ದ. ಹೀಗಾಗಿ ಆತನ ಊರ್ನವರು ಅವನ ದೇವರಂತೆ ನೋಡ್ತಿದ್ರು. ಹಾಗಂತ ಇವನೇನು ರಾಬಿನ್ ಹುಡ್ ಅಲ್ಲ. ಒಬ್ಬರಿಂದ ಕದ್ದು ಅದನ್ನ ಇನ್ನೊಬ್ಬರಿಗೆ ಕೊಡೋದು ನ್ಯಾಯ ಹೇಗಾಗುತ್ತೆ, ಅನ್ಯಾಯನೇ ಅಲ್ವಾ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.